ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಸಮಾಜಕ್ಕೆ ಅರಿವು ಜಾಗೃತಿ ಮೂಡಿಸುವ ಕೆಲಸ ಮಾಡಿದವರು ಶ್ರೀ ಸಿದ್ದರಾಮಾನಂದ ಸ್ವಾಮಿಗಳು, ಕೆ.ವಿರುಪಾಕ್ಷಪ್ಪ. ವರ್ಷದೊಳಗಿನ ಮಗುವಿಗೆ ಹನ್ನೆರಡು ಮಾರಕ ರೋಗ ತಡೆಯಲು ಲಸಿಕೆ ಹಾಕಿಸಿ ಶಿಕ್ಷಣಾಧಿಕಾರಿ ಬಸಯ್ಯ. ಸಾಸಲಮರಿ ಕ್ಯಾಂಪ್ ಸರ್ಕಾರಿ ಶಾಲೆಗೆ ಎಸ್ಡಿಎಂಸಿ ಅಧ್ಯಕ್ಷರಾಗಿ ರಂಗಪ್ಪ, ಉಪಾಧ್ಯಕ್ಷೆಯಾಗಿ ಮಹಂತಮ್ಮ ಉಲ್ಗಪ್ಪ ಆಯ್ಕೆ. ಕಲ್ಮಂಗಿ ಗ್ರಾಮಕ್ಕೆ ವಿದ್ಯಾರ್ಥಿ ನಿಲಯ ಮಂಜೂರು ಮಾಡಲು ದಲಿತ ವಿದ್ಯಾರ್ಥಿ ಪರಿಷತ್ ಮನವಿ. ಅಕ್ರಮವಾಗಿ ಮರಂ ಮಾರಾಟ ಕ್ರಮ ಕೈಗೊಳ್ಳಲು ಶಿವರಾಮೇಗೌಡ ಬಣದ ಕರವೇ ಮನವಿ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳು ಸಮಾಜಕ್ಕೆ ಈ ಇಪ್ಪತ್ತು ವರ್ಷಗಳಲ್ಲಿ ಮಾಡಿದ ಸಾಧನೆ ಅಪಾರ. ಇವರು ಈ ಭಾಗಕ್ಕಷ್ಟೇ ಅಲ್ಲದೆ ಕರ್ನಾಟಕ ಸೇರಿದಂತೆ ಇತರೆ ರಾಜ್ಯಗಳಲ್ಲಿರುವ ಸಮಾಜದ ಬಂಧು ಬಳಗದವರಿಗೆ ಪ್ರತಿ ವರ್ಷವೂ ಸಂಕ್ರಾಂತಿ ಸಮಯದಲ್ಲಿ ಮಾಡುವ ಕಾರ್ಯಕ್ರಮಕ್ಕೆ ಅವರನ್ನು ಕರೆದು ಅವರ ಸಂಸ್ಕೃತಿ ನಮಗೆ, ನಮ್ಮ ಸಂಸ್ಕೃತಿ ಅವರಿಗೆ ತಿಳಿಸುವಂಥ ಮಹತ್ವದ ಕಾರ್ಯ ಮಾಡುತ್ತಿದ್ದರು ಎಂದು ಮಾಜಿ ಸಂಸದರಾದ ಕೆ.ವಿರುಪಾಕ್ಷಪ್ಪ ಹೇಳಿದರು. ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಕನಕದಾಸ ಕಲ್ಯಾಣ ಮಂಟಪದಲ್ಲಿ ಗುರುವಾರ ತಾಲೂಕು ಕುರುಬರ ಸಂಘ, ತಾಲೂಕು ಕನಕ ಗುರುಪೀಠ, ಶ್ರೀ ಕನಕ ಯುವಸೇನೆ, ಶ್ರೀ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಇವರ ಸಹಯೋಗದಲ್ಲಿ ಪರಮಪೂಜ್ಯ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳು ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಕಲಬುರಗಿ ವಿಭಾಗದ ತಿಂಥಿಣಿ ಬ್ರಿಡ್ಜ್ ಇವರಿಗೆ ನುಡಿ ನಮನ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದೊಡ್ಡ ಸಮಾರಂಭದ ಮೂಲಕ ಕನಕ ಗುರುಪೀಠ ರಚನೆ ಮಾಡಲಾಯಿತು. ನಾಲ್ಕು ಪೀಠಗಳನ್ನಾಗಿ ಮಾಡಿ ತಿಂಥಿಣಿ ಬ್ರಿಡ್ಜ್ ಪೀಠಕ್ಕೆ ಸಿದ್ದರಾಮಾನಂದ ಸ್ವಾಮಿಗಳನ್ನು ಆಯ್ಕೆ ಮಾಡಲಾಯಿತು. ಅಕ್ಷರ ಜ್ಞಾನದ ಗುರು ಬೇರೆ, ಅರಿವು ಮೂಡಿಸುವ ಗುರು ಬೇರೆ. ಯಾರು ಮಾಡಲಾರದ ಸಾಧನೆ ಮಾಡಿ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಅವರ ದಾರಿಯಲ್ಲಿ ನಾವೆಲ್ಲರೂ ನಡೆಯೋಣ. ಜನವರಿ ಮೂವತ್ತೊಂದರಂದು ತಿಂಥಿಣಿ ಬ್ರಿಡ್ಜ್ ಪೀಠದಲ್ಲಿ ಅವರಿಗೆ ನುಡಿ ನಮನ ಸಲ್ಲಿಸುವ ಕಾರ್ಯ ಮಾಡಬೇಕಿದೆ. ಸಮಾಜದ ಬಂಧುಗಳು ಆರ್ಥಿಕವಾಗಿ ಶಕ್ತಿ ತುಂಬಿಸುವ ಸಹಾಯ ಸಹಕಾರ ಮಾಡುವುದರ ಜೊತೆಗೆ ಆ ಕಾರ್ಯಕ್ರಮಕ್ಕೆ ಸಮಾಜದ ಪ್ರತಿಯೊಬ್ಬರು ಭಾಗಿಯಾಗಬೇಕೆಂದರು. ನಂತರ ತುರುವಿಹಾಳ ಅಮೋಘ ಸಿದ್ದೇಶ್ವರ ಮಠದ ಚಿದಾನಂದಯ್ಯ ಗುರುವಿನ ಅವರು ಮಾತನಾಡಿ, ಸಾವು ಬರುವವರೆಗೂ ಸಾವನ್ನು ಬಯಸಬಾರದು, ಸಾವು ಬಂದಾಗ ಅದಕ್ಕೆ ಹೆದರಬಾರದೆಂಬ ಮಾತನ್ನು ಸಿದ್ದರಾಮಾನಂದ ಸ್ವಾಮಿಗಳು ಕೊನೆ ಗಳಿಗೆಯಲ್ಲಿ ಆರೋಗ್ಯದ ಕಡೆಗೆ ಗಮನ ಹರಿಸಿ ಎಂದಾಗ ಅವರು ಹೇಳಿದ ಮಾತಿದು. ಅದರಂತೆ ಸಂಕ್ರಾಂತಿ ಹಬ್ಬದಂದೇ ದೈವಲೀನವಾದರು. ಅವರಲ್ಲಿ ದ್ವೇಷವೇ ಇರಲಿಲ್ಲ. ಮಮತೆ, ಕರುಣೆ, ಪ್ರೀತಿ ತುಂಬಿದ ವ್ಯಕ್ತಿ. ಎಲ್ಲರನ್ನೂ ಸರಿಸಮವಾಗಿ ಕಾಣುವ ಮನೋಭಾವನೆಯವರು. ತಿಂಥಿಣಿ ಬ್ರಿಡ್ಜ್ ಪುಣ್ಯಕ್ಷೇತ್ರವಾಗಬೇಕು, ಅವರ ಸಮಾಧಿ ಬಳಿಯಲ್ಲಿ ಮಂದಿರ ಮಾಡಬೇಕೆನ್ನುವುದು ಭಕ್ತರ ಮಹದಾಶೆಯಾಗಿದೆ ಎಂದರು. ನಂತರ ವೇದಿಕೆ ಮೇಲೆ ಅತಿಥಿಗಳಾಗಿ ಆಗಮಿಸಿದ್ದ ಮಾದಯ್ಯ ಸ್ವಾಮಿ ಗುರುವಿನ್, ಕೆ ಕರಿಯಪ್ಪ, ಕೆ ಭೀಮಣ್ಣ, ಅಮರೇಶಪ್ಪ ಮೈಲಾರ್, ನಿರ್ಪಾದಪ್ಪ ಗುಡಿಹಾಳ ವಕೀಲರು, ವಿ ಬಸವರಾಜ್, ಬೀರಪ್ಪ ಸಂಭೋ D H Kambali, Shankar Gurikar, Nagaveni S Patil, Sharanappa K Gonal ಹಾಗೂ ಬಸವರಾಜ್ ಗೋಡಿಹಾಳ್, ಬಸವರಾಜ್ ಡೋಣ್ಮರಡಿ ಮಸ್ಕಿ ಸೇರಿದಂತೆ ಅನೇಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸುಕಾಲ್ಪೇಟೆ ನಂಜುಂಡೇಶ್ವರ ಮಠದ ಸಿದ್ದರಾಮೇಶ್ ಗುರುವಿನ್, ಸಿದ್ದಪ್ಪ ಪೂಜಾರಿ, ಬೀರಪ್ಪ ಪೂಜಾರಿ, ಹುಚ್ಚಪ್ಪ ಪೂಜಾರಿ, ಭೀಮಣ್ಣ ಸಂಗಟಿ, ರಾಮು ಕೆಎಂಎಸ್, ಫಕೀರಪ್ಪ ತಿಡಿಗೋಳ್, ಮಲ್ಲಪ್ಪ ಮೈಲಾರ್, ಮಾಳಪ್ಪ ಜವಳಗೇರ, ರಾಮಣ್ಣ ಮಾವಿನಮಡುಗು, ಶರಣಪ್ಪ ಚಿರತ್ನಾಳ್, ರಾಮನಗೌಡ ವಕೀಲರು ಸೇರಿದಂತೆ ನೂರಾರು ಭಕ್ತರು ಭಾಗವಹಿಸಿ ನುಡಿನಮನ ಸಲ್ಲಿಸಿದರು. ಬಸವರಾಜ್ ಗೊರೆಬಾಳ್ ವಂದನಾರ್ಪಣೆ ಮಾಡಿದರು. ವೀರೇಶ್ ಗೋನ್ವಾರ್ ನಿರೂಪಿಸಿದರು.
ಸಾಧ್ಯವಾದಷ್ಟು ನಿಮ್ಮ ಕಾಣಿಕೆ ಆ ಮಠಕ್ಕೆ ಬರಲಿ ಅಂತ ಹೇಳಿ ಕೂಡ ನಾನು, ಯಾಕಂದರೆ ಅವತ್ತು ಸ್ವಾಮಿಗಳು ಇರ್ತಿದ್ರು, ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಅವ್ರು ಸ್ವಾಮಿಗಳು ಇರ್ತಿದ್ರು, ಅವ್ರಿಗೆ ಯಾವ ಕಾಣಿಕೆ ಕೊಡ್ತಿದ್ರು, ಆ ಕಾರ್ಯಕ್ರಮಗಳು ಹೋಗ್ತಿದ್ವು. ಇವತ್ತು ನಾವೆಲ್ಲರೂ ಸೇರಿ ಈ ಪುಣ್ಯಾರಾಧನೆ ಕಾರ್ಯಕ್ರಮ ಮೂವತ್ತೊಂದನೇ ತಾರೀಕು ಮಾಡಬೇಕಾಗಿದೆ. ಹಾಗಾಗಿ ನಮ್ಮೆಲ್ಲರೂ ತಮ್ಮೆಲ್ಲರಲ್ಲೂ ಕೂಡ ನಿರೀಕ್ಷೆ ನಾವು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಸಾಧ್ಯವಾದಷ್ಟು ನಿಮ್ಮ ಕಾಣಿಕೆಯನ್ನು ನಮ್ಮ ಅಮರೇಶಪ್ಪ ಮೈಲಾರವರು ಜವಾಬ್ದಾರಿ ತಗೊಂಡು ಸಾಧ್ಯವಾದಷ್ಟು ಕಾಣಿಕೆ ಕೂಡಿಸಿ ಆ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ವಿನಂತಿ ಮಾಡಿಕೊಂಡು, ಅವರು ಗುರುಗಳು ತೀರಿಕೊಂಡಂಥ ಸಂದರ್ಭವನ್ನು ನಾವು ನೋಡಿದ್ದೇವೆ. ಸೂರ್ಯ ಉತ್ತರ ಪಯಣ ಮಾಡುವ ಸಂದರ್ಭ ಅದು ಬಹಳ ಪುಣ್ಯ ಸಂದರ್ಭ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಶಾಸ್ತ್ರೋಕ್ತವಾಗಿ ಆ ಭೀಷ್ಮಾಚಾರ್ಯ ಉದಾಹರಣೆಯನ್ನು ಇಟ್ಕೊಂಡು ಮಾತಾಡುವಂಥದ್ದನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಈಗಾಗಲೇ ನಮ್ಮ ವಕೀಲರು ಮಾತಾಡುವಂಥ ಸಂದರ್ಭ ಹೇಳಿದರು, ಮೂರು ದಿವಸದ ಕಾರ್ಯಕ್ರಮ ಮಾಡಿ ಅದೇ ಮಟ್ಟದಲ್ಲಿ ಜೀವ ಬಿಟ್ಟಿರ್ತಕ್ಕಂಥದ್ದು, ಅದೇ ಮಟ್ಟದಲ್ಲಿ ತಮ್ಮ ಅಂತಿಮ ಜೀವನವನ್ನು ಜೀವನದ ಕಾಲವನ್ನು ನಡೆಯುವಂತೆ ಜೀವ ಬಿಟ್ಟಿರ್ತಕ್ಕಂಥ ಸ್ವಾಮಿಗಳು ಅವರು ಈಗಾಗಲೇ ಸ್ವರ್ಗದಲ್ಲಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೇನೆ. ಅದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂಥೇಳಿ ನಾವೆಲ್ಲರೂ ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡುವುದರ ಮೂಲಕ ಅವರು ಸದಾಕಾಲ ನಮಗೆ ಆಶೀರ್ವಾದಿಸ್ತಾ ಇರಲಿ. ಅವರ ಕನಸುಗಳೆಲ್ಲವೂ ಕೂಡ ನೆನಸು ನೆನಸು ನೆರವೇರುತ್ತ ನೆರವೇರುವಂತಾಗಲಿ ಈ ಭಾಗದಲ್ಲಿ ಅಂತೇಳಿ ನಾನು ಮತ್ತೊಮ್ಮೆ ಅವರಲ್ಲಿ ಪ್ರಾರ್ಥಿಸಿ, ದೇವರಲ್ಲಿ ಪ್ರಾರ್ಥಿಸಿ ನಾನು ಮಾತುಗಳನ್ನು ಮುಗಿಸ್ತೇನೆ.
ತಾಲೂಕಿನ ಅರಳಹಳ್ಳಿ ಗ್ರಾಮದ ಆಯುಷ್ಮಾನ್ ಆರೋಗ್ಯ ಕೇಂದ್ರ ವ್ಯಾಪ್ತಿಗೆ ಬರುವ ಮೂರನೇ ಮೈಲ್ ಕ್ಯಾಂಪಿನ ಅಂಗನವಾಡಿ ಕೇಂದ್ರದಲ್ಲಿ ಸಾರ್ವತ್ರಿಕ ಮಕ್ಕಳ ಲಸಿಕೆ ತಾಯಂದಿರು, ಗರ್ಭಿಣಿಯರು ಹಾಗೂ ಮಕ್ಕಳನ್ನು ಕುರಿತು ಲಸಿಕೆಯ ಮಹತ್ವದ ಒಂದು ವರ್ಷದೊಳಗಿನ ಮಗುವಿಗೆ ಹನ್ನೆರಡು ಮಾರಕ ರೋಗಗಳ ತಡೆಗೆ ಉಚಿತವಾಗಿ ಲಸಿಕೆ ಪಡೆದುಕೊಳ್ಳಲು ಉಪಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಬಸಯ್ಯ ಪಾಲಕರಲ್ಲಿ ಮನವಿ ಮಾಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಗಾಂಧಿನಗರ ಇವರ ಸಂಯುಕ್ತಾಶ್ರಯದಲ್ಲಿ ಮಕ್ಕಳಲ್ಲಿ ಬಾಲ್ಯದಲ್ಲಿ ಕಂಡುಬರುವ ಮಾರಣಾಂತಿಕ ಕಾಯಿಲೆಗಳ ನಿಯಂತ್ರಣಕ್ಕೆ ಹುಟ್ಟಿದ ದಿನದಿಂದ ಒಂದು ವರ್ಷದೊಳಗೆ ಯಾವುದೇ ಮಾರಣಾಂತಿಕ ಕಾಯಿಲೆಗಳ ಬಾರದಂತೆ ಕಾಯಿಲೆಗಳ ನಿಯಂತ್ರಣಕ್ಕೆ ಉಚಿತವಾಗಿ ಲಸಿಕೆಯನ್ನು ಆರೋಗ್ಯ ಇಲಾಖೆಯ ಮೂಲಕ ಪಡೆದುಕೊಳ್ಳಲು ಪಾಲಕರಲ್ಲಿ ಮನವಿ ಮಾಡಲಾಯಿತು. ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಗೀತಾ ಹಿರೇಮಠ ಮಾತನಾಡಿ, ಗಂಭೀರ ಮತ್ತು ಮಾರಣಾಂತಿಕ ಕಾಯಿಲೆಗಳಿಂದ ಮಕ್ಕಳನ್ನು ರಕ್ಷಿಸಲು ಲಸಿಕೆಯನ್ನು ಹಾಕಿಸಿ ಹಾಕಿಸುವುದು ಅವಶ್ಯಕವಾಗಿದೆ. ಪೋಷಕರಿಗೆ ಲಭ್ಯವಿರುವ ಎಲ್ಲ ಮಾಹಿತಿಯೊಂದಿಗೆ ತಮ್ಮ ಮಕ್ಕಳಿಗೆ ಲಸಿಕೆ ಹಾಕುವ ನಿರ್ಧಾರವು ಕೆಲವೊಮ್ಮೆ ಕಷ್ಟಕರ ಎನಿಸಬಹುದು. ನಿಮ್ಮ ಮಗುವಿನ ಆರೋಗ್ಯ ಮತ್ತು ಸುರಕ್ಷತೆಗೆ ಲಸಿಕೆಗಳ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವುದು ಅಗತ್ಯವಾಗಿದೆ ಎಂದರು. ಇದೇ ಜನವರಿ ಹತ್ತೊಂಬತ್ತರಿಂದ ಮೂವತ್ತೊಂದರವರೆಗೆ ಆರಂಭವಾದ ದಡಾರ್ ರುಬೆಲ್ಲಾ ನಿರ್ಮೂಲನಾ ಕಾರ್ಯಕ್ರಮದ ಲಸಿಕಾ ಅಭಿಯಾನ ಆರಂಭವಾಗಿದ್ದು, ಎಂಆರ್ ಒಂದು, ಎಂಆರ್ ಎರಡು ಎಂಬ ಎರಡು ಡೋಸ್ ಪಡೆದುಕೊಳ್ಳುವಂತೆ ತಾಯಂದಿರಿಗೆ ಹೇಳಲಾಯಿತು. ರಕ್ತಹೀನತೆಯ ಕುರಿತು ಗರ್ಭಿಣಿಯರಲ್ಲಿ, ಮಕ್ಕಳಲ್ಲಿ ರಕ್ತಹೀನತೆ ಹೋಗಲಾಡಿಸಲು ಐರನ್ ಫಾಲಿಕ್ ಆಸಿಡ್ ಮಾತ್ರೆಗಳನ್ನು ಜೊತೆಗೆ ಐರನ್ ಸಿರಪ್ ತೆಗೆದುಕೊಳ್ಳಲು ಸೂಚಿಸಲಾಯಿತು. ಈ ಸಂದರ್ಭದಲ್ಲಿ ಅಯ್ಯನಗೌಡ ಸಿಎಚ್ಒ, ಸಾವಿತ್ರಿ ಪಿಎಚ್ಸಿಒ, ಅಂದಮ್ಮ ಆಶಾ ಕಾರ್ಯಕರ್ತೆ, ರಜನಿ, ವಿಜಯಲಕ್ಷ್ಮಿ, ಅಕ್ಕಮಾದೇವಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ತಾಯಂದಿರು, ಗರ್ಭಿಣಿಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ತಾಲೂಕಿನ ಸಾಸಲಮರಿ ಕ್ಯಾಂಪ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಎಸ್ಡಿಎಂಸಿ ಪದಾಧಿಕಾರಿಗಳನ್ನು ಬುಧವಾರ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ರಂಗಪ್ಪ, ಉಪಾಧ್ಯಕ್ಷೆಯಾಗಿ ಮಹಂತಮ್ಮ ಹುಲಿಗಪ್ಪ ಆಯ್ಕೆಯಾಗಿದ್ದಾರೆ.
ಸದಸ್ಯರಾಗಿ ಕುಮಾರ್, ಸುರೇಶ್, ಸಣ್ಣ ಚಂದ್ರಶೇಖರ್, ಮುದಿಯಪ್ಪ, ಹುಲ್ಗಪ್ಪ, ನಾಗರಾಜ್, ಲಕ್ಷ್ಮಿ, ರಾಮಾಂಜನೇಯ, ಸರಸ್ವತಿ ಅಂಬಣ್ಣ, ಹನುಮಮ್ಮ ಭವಾನಪ್ಪ, ಸಾವಿತ್ರಮ್ಮ, ಮಂಗಮ್ಮ, ಇರಾಬಿ, ಭೀಮಮ್ಮ, ಬಸವರಾಜ್, ಪರಮೇಶ್ ಆಯ್ಕೆಯಾಗಿದ್ದಾರೆ ಎಂದು ಮುಖ್ಯ ಶಿಕ್ಷಕರಾದ ಹನುಮಂತಪ್ಪ ಗುರಿಕಾರ್ ತಿಳಿಸಿದ್ದಾರೆ. ಈ ವೇಳೆ ಗ್ರಾಮದ ಅಂಬಣ್ಣ, ಲಿಂಗರಾಜಗೌಡ, ಶಾಂತರಾಜು, ನಾಗಪ್ಪ, ಶೇಖರಪ್ಪ, ಹುಲ್ಗಪ್ಪ, ಸಣ್ಣ ಹುಲ್ಗಪ್ಪ, ಬಸವರಾಜ್ ಸೇರಿದಂತೆ ಇನ್ನಿತರರು ಇದ್ದರು.
ತುರ್ವಿಹಾಳ್ ಹೋಬಳಿ ಕಲ್ಮಂಗಿ ಗ್ರಾಮದಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗಾಗಿ ಹೊಸ ವಿದ್ಯಾರ್ಥಿ ನಿಲಯ ಮಂಜೂರು ಮಾಡುವಂತೆ ದಲಿತ ವಿದ್ಯಾರ್ಥಿ ಪರಿಷತ್ ತಾಲೂಕಾಧ್ಯಕ್ಷ ದುರ್ಗೇಶ್ ಕಲ್ಮಂಗಿ ಮಸ್ಕಿ ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್ ಅವರಲ್ಲಿ ಮನವಿ ಮಾಡಿದರು.
ಕಲ್ಮಂಗಿ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಹಲವಾರು ಬಡ ಮತ್ತು ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಹೈಸ್ಕೂಲು ಶಿಕ್ಷಣ ಪಡೆಯುತ್ತಿದ್ದಾರೆ. ಆದರೆ ಈ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಉಳಿದುಕೊಳ್ಳಲು ಯಾವುದೇ ಸರ್ಕಾರಿ ವಸತಿ ನಿಲಯದ ಸೌಲಭ್ಯವಿಲ್ಲ. ದೂರದ ಹಳ್ಳಿಗಳಿಂದ ಬರುವ ವಿದ್ಯಾರ್ಥಿಗಳು ಪ್ರತಿದಿನ ಬಸ್ ಸೌಕರ್ಯದ ಕೊರತೆಯಿಂದಾಗಿ ಮತ್ತು ಆರ್ಥಿಕ ಸಂಕಷ್ಟದಿಂದಾಗಿ ಶಾಲೆಗೆ ಬರಲು ತೊಂದರೆಯಾಗುತ್ತಿದೆ. ಕಾರಣ ಅನೇಕ ವಿದ್ಯಾರ್ಥಿಗಳು ಅರ್ಧಕ್ಕೆ ಶಿಕ್ಷಣ ಮೊಟಕುಗೊಳಿಸುತ್ತಿದ್ದಾರೆ. ಇಲ್ಲಿ ಒಂದು ಸರ್ಕಾರಿ ವಿದ್ಯಾರ್ಥಿ ನಿಲಯ ಮಂಜೂರಾದಲ್ಲಿ ನೂರಾರು ಬಡ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣ ಪಡೆಯಲಿಕ್ಕೆ ಬಹಳ ಅನುಕೂಲವಾಗಲಿದೆ. ಪರಿಸ್ಥಿತಿಯನ್ನು ಅವಲೋಕಿಸಿ ಮುಂದಿನ ಶೈಕ್ಷಣಿಕ ವರ್ಷದಿಂದಲೇ ಅನ್ವಯವಾಗುವಂತೆ ಹೊಸ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭಿಸಲು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು. ಈ ವೇಳೆ ಅಮರೇಗೌಡ ವಕೀಲರು, ಶರಣಬಸವ ನಾಯಕ್, ಯಲ್ಲನಗೌಡ ಮಾಲಗತ್ತಿ, ಪಂಪನಗೌಡ ಜಾಲಿಹಾಳ್, ರಾಮಣ್ಣ ಬಡಿಗೇರ್, ರವಿಗೌಡ ಕುಲಕರ್ಣಿ, ವಿದ್ಯಾರ್ಥಿ ಮುಖಂಡರಾದ ಶರಣಬಸವ ಸಂಕನೂರ್, ಮೊಹಮ್ಮದ್ ಸುಲೇಮಾನ್, ಶರಣಬಸವ ಸಂಗನಾಳ್, ಸೋಯಬ್ ಅಖ್ತರ್, ನೀಲಪ್ಪ ತಾವರಗೇರ, ಬಾಬು ಚಳಗೇರಿ ಹಾಗೂ ಊರಿನ ಮುಖಂಡರು ಮತ್ತು ವಿದ್ಯಾರ್ಥಿ ಮುಖಂಡರು ಉಪಸ್ಥಿತರಿದ್ದರು.
ಸಿಂಧನೂರು ತಾಲೂಕಿನ ತಿಮ್ಮಾಪುರ, ಧಡೆಸೂಗೂರು, ಅಂಬಾಮಠ, ಜವಳಗೆರ, ರಾಗಲಪರ್ವಿ, ಕುರುಕುಂದ ಹಾಗೂ ತುರ್ವಿಹಾಳ್ ಹೋಬಳಿ ವ್ಯಾಪ್ತಿಯ ಕೆಲವು ಗ್ರಾಮಗಳಲ್ಲಿ ಅಕ್ರಮವಾಗಿ ಮರಂ ಮಾರಾಟ ಜೋರಾಗಿ ನಡೆಯುತ್ತಿದೆ ಎಂದು ಶಿವರಾಮೇಗೌಡ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಸುರೇಶ್ ಗೊಬ್ಬರಕಲ್ ಆರೋಪ ಮಾಡಿದ್ದಾರೆ.
ಕಂದಾಯ ಗ್ರಾಮಗಳ ಪಟ್ಟ ಜಮೀನಿನಲ್ಲಿ ಕೆರೆ ತೋಡಿಸಬೇಕಾದರೆ ಕಂದಾಯ, ಗಣಿ ಭೂ ಇಲಾಖೆ ಹಾಗೂ ಭೂ ಇಲಾಖೆಯ ಅನುಮತಿ ಪತ್ರ ಪಡೆಯಬೇಕೆಂಬ ನಿಯಮವಿದೆ. ಗ್ರಾಮೀಣ ಭಾಗದಲ್ಲಿ ಆಯಾ ಹೋಬಳಿ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಆಡಳಿತಗಾರರ ಕುಮ್ಮಕ್ಕಿನಿಂದ ಜಮೀನಿನ ಮಾಲೀಕರಿಂದ ಮಾಮೂಲು ಪಡೆದು ಕೆರೆ ತೋಡಿ ಅಲ್ಲಿರುವ ಮರಮನ್ನು ಒಂದು ಟ್ರಿಪ್ಪಿಗೆ ಐದರಿಂದ ಆರು ಸಾವಿರದವರೆಗೆ ಮಾರಾಟ ಮಾಡುವ ಕೆಲಸ ನಿರಂತರವಾಗಿ ನಡೆಯುತ್ತಿದೆ. ಇದರಿಂದಾಗಿ ಜಮೀನಿನ ಫಲವತ್ತತೆ ಹಾಳಾಗುವುದರ ಜೊತೆಗೆ ಸರ್ಕಾರ ನಿಗದಿಪಡಿಸಿದ ಶುಲ್ಕ ಪಾವತಿಸದೆ ಸರ್ಕಾರಕ್ಕೂ ನಷ್ಟ ಉಂಟಾಗುತ್ತಿದೆ. ತಾಲೂಕಿನ ಬಾದರ್ಲಿ ಹೋಬಳಿ ವ್ಯಾಪ್ತಿಯಲ್ಲಿರುವ ತಿಮ್ಮಾಪುರ ಗ್ರಾಮದ ಗ್ರಾಮ ಆಡಳಿತಾಧಿಕಾರಿಗಳನ್ನು ಕರವೇ ಪದಾಧಿಕಾರಿಗಳು ಕೇಳಿದರೆ ಬೇಜವಾಬ್ದಾರಿ ಉತ್ತರ ನೀಡುವುದರ ಜೊತೆಗೆ ಅರ್ಜಿ ಕೊಡಿ, ಆಮೇಲೆ ನೋಡೋಣ ಎಂಬ ಮಾತುಗಳನ್ನು ಹೇಳುತ್ತಾರೆ. ಪಟ್ಟಾ ಜಮೀನಿನ ಮಾಲೀಕರನ್ನು ಕೇಳಿದರೆ ಸಂಬಂಧಿಸಿದ ಅಧಿಕಾರಿಗಳಿಗೆ ನಾವು ಮಾಮೂಲು ಹತ್ತು ಸಾವಿರ ಕೊಡುತ್ತೇವೆ, ಯಾರೂ ಕೇಳುವುದಿಲ್ಲ, ನೀವು ಯಾಕೆ ಕೇಳುತ್ತೀರೆಂದು ಪ್ರಶ್ನಿಸುತ್ತಿದ್ದಾರೆ. ಇದಲ್ಲದೆ ರಾಯಚೂರು ಭೂ ಮತ್ತು ಗಣಿ ಭೂ ಇಲಾಖೆಯ ಅಧಿಕಾರಿಗಳು ಬಂದಾಗ ಅವರಿಗೂ ಇಂತಿಷ್ಟು ಮಾಮೂಲು ಕೊಟ್ಟು ಬಾಯಿ ಮುಚ್ಚಿಸುವ ಸಂಗತಿ ಬಯಲಾಗಿದೆ. ಈ ಮರಂ ಮಾರಾಟದಿಂದ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಹಾಳಾಗಿ ಹೋಗಿದ್ದು, ಹಗಲು ರಾತ್ರಿ ಎನ್ನದೇ ಲಾರಿಗಳ ಮೂಲಕ ಸಾಗಾಣಿಕೆ ಮಾಡುವುದರಿಂದ ಗ್ರಾಮೀಣ ಭಾಗದ ಜನತೆಯ ನೆಮ್ಮದಿಗೆ ಭಂಗ ಉಂಟಾಗಿದೆ. ಕಾರಣ ಕೂಡಲೇ ಅಗತ್ಯ ಕ್ರಮ ಕೈಗೊಂಡು ಸ್ಥಳ ವೀಕ್ಷಣೆ ಮಾಡಿ ಈ ದಂಧೆಯಲ್ಲಿ ಶಾಮೀಲಾದವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು ಮತ್ತು ಪಟ್ಟಾ ಜಮೀನಿನಲ್ಲಿ ಮರಂ ಆಸೆಗಾಗಿ ಮನಬಂದಂತೆ ಅನುಮತಿ ಇಲ್ಲದೆ ತೋಡುತ್ತಿರುವ ಜಮೀನಿನ ಮಾಲೀಕರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದ್ದಾರೆ. ಒಂದು ವೇಳೆ ಕ್ರಮ ಜರುಗಿಸದೇ ಇದ್ದರೆ ಗ್ರಾಮೀಣ ಭಾಗದ ಜನರ ಸಹಯೋಗದಲ್ಲಿ ತಹಸೀಲ್ದಾರ್ ಕಚೇರಿ ಮುಂದೆ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಹೋರಾಟ ಹಮ್ಮಿಕೊಳ್ಳುವುದು ಅನಿವಾರ್ಯ ಎಂದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಮಾಜಕ್ಕೆ ಅರಿವು ಜಾಗೃತಿ ಮೂಡಿಸುವ ಕೆಲಸ ಮಾಡಿದವರು ಶ್ರೀ ಸಿದ್ದರಾಮಾನಂದ ಸ್ವಾಮಿಗಳು, ಕೆ.ವಿರುಪಾಕ್ಷಪ್ಪ. ವರ್ಷದೊಳಗಿನ ಮಗುವಿಗೆ ಹನ್ನೆರಡು ಮಾರಕ ರೋಗ ತಡೆಯಲು ಲಸಿಕೆ ಹಾಕಿಸಿ ಶಿಕ್ಷಣಾಧಿಕಾರಿ ಬಸಯ್ಯ. ಸಾಸಲಮರಿ ಕ್ಯಾಂಪ್ ಸರ್ಕಾರಿ ಶಾಲೆಗೆ ಎಸ್ಡಿಎಂಸಿ ಅಧ್ಯಕ್ಷರಾಗಿ ರಂಗಪ್ಪ, ಉಪಾಧ್ಯಕ್ಷೆಯಾಗಿ ಮಹಂತಮ್ಮ ಉಲ್ಗಪ್ಪ ಆಯ್ಕೆ. ಕಲ್ಮಂಗಿ ಗ್ರಾಮಕ್ಕೆ ವಿದ್ಯಾರ್ಥಿ ನಿಲಯ ಮಂಜೂರು ಮಾಡಲು ದಲಿತ ವಿದ್ಯಾರ್ಥಿ ಪರಿಷತ್ ಮನವಿ. ಅಕ್ರಮವಾಗಿ ಮರಂ ಮಾರಾಟ ಕ್ರಮ ಕೈಗೊಳ್ಳಲು ಶಿವರಾಮೇಗೌಡ ಬಣದ ಕರವೇ ಮನವಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news, ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.